ನಡೆದಂತ ಘಟನೆ ಏನಿತ್ತು, ಇಲ್ಲಿ ಅಲೆಮಾರಿ ಗುಡಿಸಲುಗಳು 3 ಸುಟ್ಟೋಗಿ ಅವರು ಬೀದಿಗೆ ಬಂದು ಅವರು ಏನು ರಗ್ಗು ಸಾಮಾನು ಪಾತ್ರೆ ಅವರು ದುಡ್ಕೊಂಡು ತಿನ್ನುವಂತ ವಸ್ತುವೆಲ್ಲ ಹಾಳಾಗಿ ಏನು ಅವರು ಪಾಪ ಬೀದಿಗೆ ಬಂದಿದ್ರು. ಅಂಥವ್ರಿಗೆ ಗಣಿ ಯಶ್ ಯೂಟ್ಯೂಬ್ ಚಾನಲ್ ಅವ್ರು ಏನಿದ್ದಾರೆ, ನಮ್ಮ ಅಣ್ಣನಾದ ಗಣಿಯವರು, ಅವರಿಗೆ ನಮ್ಮ ಎಲ್ಲ ಅಲೆಮಾರಿ ಸಮಾಜದ ವತಿಯಿಂದ ಕೃತಜ್ಞತೆಗಳನ್ನು ಹೇಳ್ತಿದ್ದೀವಿ. ಚಪ್ಪಾಳೆಗಳ ಮೂಲಕ ಅವರಿಗೆ ಕೃತಜ್ಞತೆಗಳು ಹೇಳ್ತಿದ್ದೀವಿ. ಇದೇ ರೀತಿ ಎಲ್ಲರೂ ಕೂಡ ಸಹಕಾರ ಮಾಡುವಂತವ್ರು, ಸಮಾಜದ ಮೇಲೆ ಕಾಳಜಿ ಇರುವಂತವ್ರು, ಇದೇ ಅಣ್ಣನ ರೀತಿ ತಾವು ಕೂಡ ಇನ್ನೂ ಉಳಿದಂತವ್ರು ಸಹಕಾರ ಮಾಡ್ರಿ, ಬಡವರಿಗೆ ಸಹಕಾರ ಆಗ್ರಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತಿದ್ವಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಬಳ್ಳಾರಿ ತಾಲೂಕಿನಲ್ಲಿ ಗುಡಾರ್ ನಗರದಾಗ ಇರೋಂಥ ಅಲೆಮಾರಿಗಳು ಏನಿದಾರೆ, 49 ಸಮುದಾಯಗಳು ಏನಿದಾವೋ ಅದರಲ್ಲಿ ಟೆಂಟು ಜೀವನ ಮಾಡ್ತಕ್ಕಂಥವ್ರು ಒಂದು ಅಲೆಮಾರಿಗಳು ಮೂರು ಗುಡಿಸಲನ್ನು ಇವತ್ತು ಸುಟ್ಟು ಹೋಗಿ ಅನ್ಯಾಯ ಆಗಿದೆ. ಅವ್ರಿಗೆ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲ ಸುಟ್ಟೋಗಿದೆ. ಆಮೇಲೆ ಏನು ಅವರು ಬೀದಿ ವ್ಯಾಪಾರ ಮಾಡೋದ್ರಲ್ಲಿ ಪಾಪ ಸೀರೆ ಆಗಿರ್ಬೋದು, ಆಮೇಲೆ ದಾರ ಇವು ಕೊಳ್ಳಗಾಕೆಂಬುದಾಗಿರ್ಬೋದು, ಸುಮಾರು 2ರಿಂದ 3 ಲಕ್ಷವರೆಗೆ ಅವರು ಮೂರು ಮನೆಯಲ್ಲಿ ನಷ್ಟ ಆಗಿದೆ. ನಾವು ಇವತ್ತುವರೆಗನ್ನ ಅಲೆಮಾರಿಗಳಾಗಿ ಹುಟ್ಟುತ್ತಾ ಇದೀವಿ, ಹುಟ್ಟಿವಿ. ಯಾಕಂತಂದ್ರೆ ಇದರಲ್ಲಿ ಹುಟ್ಟಿದ್ದೇ ನಾವು ತಪ್ಪು. ನಮ್ಮ ಅಲೆಮಾರಿಗಳನ್ನ ಸರ್ಕಾರಗಳ ನಮ್ಮನ್ನು ಗುರುತಿಸ್ಲಾಕ ಆಗ್ಲಿಲ್ಲ. ಇದುವರೆಗನ್ನ ಆಗೈತಿ 1% ಮೀಸಲಾತಿಗೆ ನಾವು ಸುಮಾರು ವರ್ಷಗಳಿಂದ 20ರಿಂದ 30 ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬರ್ತಾ ಇದೀವಿ. ಅದರಲ್ಲಿ ಕೂಡ ನಮಗೆ ಅನ್ಯಾಯ ಆಗಿದೆ. ಆ 1% ಮೀಸಲಾತಿಗಡ ಅನ್ಯಾಯ ಆಗಿದೆ. ಪ್ರತ್ಯೇಕವಾಗಿ ನಿಮಗೆ ಒಂದು ಕೋಶ ಒಂದು ನಿಗಮ ಮಾಡ್ತೀವಿ ಅಂತ ಹೇಳಿದ್ರು, ಅದು ಇಲ್ಲ. ಆಮೇಲೆ ಪ್ರತ್ಯೇಕ ಪ್ಯಾಕೇಜ್ ಮಾಡ್ತೀವಿ ನಿಮ್ಮ ಅಲೆಮಾರಿಗಳಿಗೆ ಅಂತ ಹೇಳಿದ್ರು, ಅದು ಇಲ್ಲ. ಏನು ಕರ್ನಾಟಕದಲ್ಲಿ ಯಾವ ಸರ್ಕಾರ ಬಂದ್ರೆ ಗಡ, ಇವಾಗ BJP ಸರ್ಕಾರ ಆಗಿರ್ಬೋದು, JDS ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಯಾವ ಸರ್ಕಾರ ಬಂದ್ರೆ ಗಡ ಇವತ್ತು ಎಲ್ಲಿ ಇರೋದು ಗುಡಿಸಲಿ, ಏನು ಕೌದಿ ಗುಡಿಸಲಲ್ಲಿ ಜೀವನ ಮಾಡ್ತಕ್ಕಂಥವ್ರಿಗೂ ಅವರಿಗೆ ನಿವೇಶನ ಕೊಡ್ತೀವಿ, ಆಮೇಲೆ ಮನೆಗಳು ವ್ಯವಸ್ಥೆ ಮಾಡ್ತೀವಿ, ಅವ್ರಿಗೆ ಈ ಗುಡಿಸಲಿ ಮುಕ್ತ ಮಾಡ್ತೀವಿ ಅಂತೇಳಿ ಪ್ರತಿ ಸರ್ಕಾರ ಹೇಳುತ್ತೆ. ಆದ್ರೆ ಗಡ ಪ್ರತಿ ಸರ್ಕಾರ ಬರೇ ಕಣ್ಣೀರು ಒರೆಸೋ ಮಾತೆ ಮಾತಾಡ್ತಾರ, ಯಾವ ಸರ್ಕಾರ ಗಡ ಮಾಡಿಲ್ಲ. ಇದೇ ಪರಿಸ್ಥಿತಿ. ಅವ್ರು ಒಂದು ನಿವೇಶನ ಮಾಡಿ ನಮಗೆ ಏನು ಒಂದು ಗೌರ್ಮೆಂಟ್ ಮನೆ ಕೊಟ್ರೆ ನಾವು ಭಿಕ್ಷಾಟನ ಬೇಡಕ್ಕ ಒಂದು ಹೋಗಲ್ಲಲ್ಲ. ಅಲೆಮಾರಿಗಳಾಗಿ ನಮ್ಮ ಮಕ್ಕಳಿಗಡ ಒಂದು ಎಜುಕೇಶನ್ ಕಳ್ಸಕ್ ಆಗುತ್ತಲ್ಲ. ಈ ಗುಡಿಸಲಲ್ಲಿ ಇರೋದಕ್ಕ ಈ ಊರಾಗ 4 ದಿನ ಕೆಲಸ ಮಾಡಿ ಈ ಊರಾಗ 4 ದಿನ ನೋಡ್ಕೊಂಡು ಮತ್ತೆ ಬೇರೆ ಊರಿಗೆ ಹೋಗ್ತಾರ. ಏನು ನಿವೇಶನ ಇರಲ್ಲ, ಮನೆ ಇರಲ್ಲ ಅವ್ರಿಗೆ. ಅದೇ ಒಂದು ಮನೆ ಆಗ್ಲಿ ವ್ಯವಸ್ಥೆ ಮಾಡಿಕೊಟ್ರೆ ಈ ಅಲೆಮಾರಿಗಳು ಈ ಎಲ್ಲಿಗೂ ಹೋಗ್ಲಾರ್ದಂಗ ಒಂದೇ ಊರಲ್ಲಿ ಇದ್ದು ಮಕ್ಕಳಿಗೆ ಸ್ಕೂಲನ್ನು ಕಳಿಸಿ ಅವ್ರಿಗೊಂದು ಎಜುಕೇಶನ್ ಕೊಡಕ ಒಂದು ಅನುಕೂಲ ಆಗುತ್ತೆ. ಯಾವುದೂ ಸರ್ಕಾರ ಮಾಡ್ತಾ ಇಲ್ಲ. ಇವತ್ತು ಬಹಳಷ್ಟು ಅನ್ಯಾಯ ಆಗಿದೆ ಅವ್ರಿಗೆ. ಇದಕ್ಕೆ ಸರ್ಕಾರ ಇದಕ್ಕೆ ಗಮನಿಸಿ, ಇದೇನು ಇದಕ್ಕೆ ಸಂಬಂಧಪಟ್ಟಂತೆ ತಹಸೀಲ್ದಾರ್ ಆಗಿರ್ಬೋದು, ಸ್ಥಾನಿಕ MLA ಆಗಿರ್ಬೋದು, ಇದನ್ನ ಈಗಲೇ ಖಂಡನೆ ಮಾಡಿ ಅವ್ರಿಗೆ ನಷ್ಟ ಪರಿಹಾರ ಕೊಡಿಸ್ಬೇಕು.
ಏನಮ್ಮ ಇಲ್ಲಿ ಏನ್ ಮಾತಾಡ್ತಿದಾರ, ನೀವೇನ್?
ಆಮೇಲೆ ಏನು ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಅವ್ರಿಗೆ ಮಾಡ್ಕೊಡ್ಬೇಕು. ಅವ್ರಿಗೆ ಏನ್ ಕೇಳ್ತಾ ಇದ್ವಿ, ಒಂದು ನಿವೇಶನ ಮಾಡಿ, ಒಂದು ಮನೆ ಎಲ್ಲ ಗುಡಿಸಲಿ ಸುಟ್ಟೋಗಿದೆ, ಅವ್ರಿಗೆ ಒಂದು ನಿವೇಶನ ಕೊಟ್ಟು ಅವರಿಗೆ ಗೌರ್ಮೆಂಟ್ ಮನೆಗಡ ಆ 3 ಮನೆಗಳಿಗೆ ಮಾಡಿಕೊಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಡ ಮಾಡ್ತಾ ಇದೀವಿ. ಎಲ್ಲರಿಗೂ ಧನ್ಯವಾದ. ನನ್ನ ಹೆಸರು ಗಂಗಾಧರ.